ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ ಹದಿನೇಳನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಅಧ್ಯಾಯ ಹದಿನೇಳು. ಕ್ಲಾಸು ಬಿಟ್ಟ ಕೂಡಲೇ ಬೇಗ ಬೇಗ ತಮ್ಮ ತಮ್ಮ ಪ್ರಾಣಮಿತ್ರರು ಎಲ್ಲೆಲ್ಲಿದ್ದಾರೆ ಎಂದು ಹುಡುಕಿಕೊಂಡು ಹುಡುಗರೆಲ್ಲ ಹರಟಲು ನಾಲಿಗೆ ಸಾಣೆ ಹಿಡಿಯುತ್ತಾ ಇದ್ದರು. ರಮೇಶನಿಗೆ ಅಡ್ಡಾಡುವ ತಲೆಗಳ ನಡುವೆ ರಫಿಯ ಕ್ರಾಪು ಕಂಡಿತು. ಏನಮ್ಮ ರಫಿ, ಇದ್ಯಾಕೋ ಅರಳನೆ ಮುಖ ಮಾಡಿಕೊಂಡಿದ್ದೀಯಾ ಎಂದ. ಹುಷಾರಿಲ್ಲ ಕಣೋ, ಬೇದಿ ಹತ್ತಿಕೊಂಡು ಔಷಧಿ ತಗೊಂಡು ಬಂದಿದ್ದೇನೆ, ಈಗ ಸ್ವಲ್ಪ ವಾಸಿ ಎಂದ ರಫಿ. ಅದಿರ್ಲಿ, ಮೊನ್ನೆ ರಾತ್ರಿ ವಿಷಯ ಯಾರಿಗೂ ಗೊತ್ತಾಗ್ದಂಗೆ ಕಾಣ್ತಿಲ್ಲ ಕಣೋ, ಗೂಗ್ಲಿ ಹೇಳಿದ್ದು ಒಳ್ಳೆ ಐಡಿಯಾ ಎಂದು ಸಮಾಧಾನ ವ್ಯಕ್ತಪಡಿಸಿದ. ರಫಿ, ಸೀಕ್ರೆಟ್ ಅಂದರೆ ಸೀಕ್ರೆಟ್, ಅದರ ವಿಷಯ ನನ್ನತ್ರನೂ ಎತ್ತಕೂಡದು, ನೀನು ಕೂಡ ಮರ್ತೆ ಬಿಡಬೇಕು. ಹೀಗೆಲ್ಲ ನಾಲ್ಕು ಸಾರಿ ಮಾತಾಡಿದರೆ ಔಟಾಗಿ ಬಿಡುತ್ತೆ ಗೊತ್ತಾ ಎಂದು ರಮೇಶ ರಫಿಯನ್ನು ಎಚ್ಚರಿಸಿದ. ಅಷ್ಟರಲ್ಲಿ ಚಂದ್ರ, ಗೂಗ್ಲಿ ಇವರೆಲ್ಲ ಇವರಿಬ್ಬರನ್ನು ನೋಡಿ ಇವರ ಬಳಿಗೆ ಬಂದರು. ವಿಷಯ ಬದಲಾಯಿಸಲು ರಮೇಶ, ಏನೋ ರಫಿ, ಹೋಗಿ ಹೋಗಿ ಎಂಥ ರೋಗ ಹತ್ತಿಸಿಕೊಂಡು ಬಂದಿದ್ದೀಯೋ ಎಂದ. ನಾನೇನು ಮಾಡ್ಲೋ, ನಾವೇನು ಬೇಕಂತ ರೋಗ ಹತ್ತಿಸ್ಕೋತೀವ ಎಂದ ರಫಿ. ಹಂಗಲ್ಲೋ, ಕೊಂಚ ನೋಡಿ ಮಾಡಿ ಹೋಗೋದ್ಬಿಟ್ಟು ಗಲ್ಲಿ ಪಲ್ಲಿಗೆಲ್ಲ ನುಗ್ಗಿದ್ರೆ ಇನ್ನೇನಾಗುತ್ತದೆ ಎಂದ ರಮೇಶ. ಹತ್ತಿಸಿಕೊಂಡು ಬರೋ ರೋಗ, ಹಾಗಾದರೆ ಮೀಹ ರೋಗವೇ ಇರಬೇಕು ಎಂದು ಆಗ ತಾನೇ ಬಂದ ಗೆಳೆಯರು ಗ್ರಹಿಸಿ ಉತ್ಸಾಹ ಕುತೂಹಲಗಳಿಂದ ರಫಿಯ ಅನುಭವಾಮೃತವನ್ನು ಸವಿಯಲು ಮುಂದಾದರು. ಚಂದ್ರ, ಏನಮ್ಮ ಎಲ್ಲೋಗಿದ್ಯೋ? ಅದೇ ಇದೆಯಲ್ಲ ಮಲ್ಬಾರು ಹೋಟೆಲ್ಲು ಗಲ್ಲಿ ಎಂದ ರಮೇಶ. ಅರೆತೆರಿ, ಅಲ್ಯಾವಳು ಸಿಕ್ಕಿದ್ಲಯ್ಯ ನಿನಗೆ ಎಂದ ಗೂಗ್ಲಿ. ತಕ್ಷಣ ರಫಿಗೆ ಅರ್ಥವಾಯಿತು, ಇವರು ಯಾವ ಅರ್ಥದಲ್ಲಿ ನನ್ನ ರೋಗವನ್ನು ಗ್ರಹಿಸಿದ್ದಾರೆ ಎಂದು. ಥೂ ಬಡ್ಡಿ ಮಕ್ಕಳ, ನಿಮ್ಮ ತಲೆಯೊಳಗೆ ಯಾವಾಗಲೂ ಇದೇ ಕಣ್ರು. ಇರ್ಲಿ ಕಣಮ್ಮ, ಫ್ರೆಂಡ್ಸ್ ಹತ್ರ ಎಲ್ಲ ಏನೋ ಗುಟ್ಟು, ನಮಗೂ ಒಂಚೂರು ಹೇಳು, ನಾವು ಎಂಜಾಯ್ ಮಾಡೋಣ ಎಂದ ಗೂಗ್ಲಿ.
ಕಚಡ ರಾಸ್ಕಲ್, ನೀನಿರಬಹುದು ಅಂತೋನು. ಊಟ ಸರಿ ಇಲ್ಲದೆ ಬೇದಿ ಹಿಡಿದುಕೊಂಡಿದೆ ಅಂದರೆ ನೀನು ನಿನ್ನ ಬುದ್ಧಿ ತೆಗೆದೀಯಲ್ಲ ಪೋಲಿ ರಾಸ್ಕಲ್ ಎಂದ ರಫಿ. ಈವರೆಗೂ ತಿಳಿಯದೆ ಸಂಭಾಷಣೆ ಮುಂದುವರಿಸಿದ್ದಕ್ಕೆ ನಾಚಿಕೊಂಡ. ಅಷ್ಟರಲ್ಲಿ ಅಂಗಾರ ಬರುತ್ತಿರುವುದು ಕಂಡಿತು. ಅಂಗಾರ ಬಂದು ರಮೇಶನನ್ನು ಮೇಷ್ಟ್ರು ಕರೀತಿದ್ದಾರೆ ಕಣೋ ನಿನ್ನ ಎಂದು ರಮೇಶನಿಗೆ ಹೇಳಿದ. ಯಾವ ಮೇಷ್ಟ್ರು? ನಮ್ಮ ಮೇಷ್ಟ್ರು ರಾಮಚಂದ್ರ. ಇಬ್ಬರು ಟೀಚರ್ಸ್ ರೂಮಿನ ಕಡೆಗೆ ಹೋದರು. ರಾಮಚಂದ್ರ ಗಂಭೀರವಾಗಿ ಕುಳಿತಿದ್ದ. ರಮೇಶ್, ನಮ್ಮ ಸ್ಟೂಡೆಂಟ್ಸ್ ಯಾರಯ್ಯ ಮನೆ ಮೇಲೆ ಕಲ್ಲೆಸೆಯೋದು, ಇವೆಲ್ಲ ಕಿತಾಪತಿ ಮಾಡ್ತಾರಂತಲ್ಲ ಎಂದು ರಾಮಚಂದ್ರ ಕೇಳಿದ. ಅಂಗಾರನಿಗೂ ರಮೇಶನಿಗೂ ರಕ್ತ ತಣ್ಣಗಾಗತೊಡಗಿತು. ನಮ್ಮ ಸೀಕ್ರೆಟ್ ಔಟ್ ಆಗಿದೆ. ಕೈ ಕೊಟ್ಟ ಕೈ ಗೂಗ್ಲಿ ಸೂಳೆ ಮಗ, ಅವನದೇ ಇರಬೇಕು ಈ ಕೆಲಸ. ಇವರ ಮುಖ ಪೆಚ್ಚಾಗಿ ಧರೆಗಿಳಿದುದನ್ನು ಕಂಡು ರಾಮಚಂದ್ರನಿಗೆ ಗುಮಾನಿ ಬಲವಾಯಿತು. ಯಾರ್ ಸರ್ ನಿಮಗೆ ಇದನ್ನ ಹೇಳಿದ್ದು? ಒಣಗಿದ ನಾಲಿಗೆ ಒದ್ದೆ ಮಾಡಿಕೊಂಡು ಅಂಗಾರ ಕೇಳಿದ. ಬೆಳಿಗ್ಗೆ ಹುಡುಗಿಯರು ತಮ್ಮ ತಮ್ಮಲ್ಲೇ ಮಾತಾಡುತ್ತಾ ಹೋಗಿದ್ದು ಈಗ ರಮೇಶನಿಗೆ ಅನೇಕ ಅರ್ಥಗಳನ್ನು ಹೊಮ್ಮಿಸತೊಡಗಿತು. ಅಂಗಾರನಂತೂ ಈ ವಿಷಯ ಗುಟ್ಟಾಗಿದೆಯೋ ಇಲ್ಲವೋ ತಿಳಿಯದೆ ಕಾಲೇಜಿಗೆ ಮುಖ ಹಾಕಿದ್ದೇ ತಪ್ಪಾಯ್ತೆಂದು ಕೊರಗಿದ. ಯಾರಾದರೂ ಇರಲಿ ರಮೇಶ, ಈ ವಿಷಯ ಏನಂತ ಕೇಳಿದೆ ಅಷ್ಟೆ. ಗೂಗ್ಲಿ ಅಲ್ಲವ ಸರ್? ಛೇ ಛೇ, ಅವನಲ್ಲ. ಯಾಕೆ, ಯಾರಂತ ಕೇಳ್ತಿದ್ದಿ? ನೋಡಿ ಸರ್, ಸ್ನೇಹಿತ ಅಂದರೆ ನಾನು ಬೇಕಾದರೆ ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ. ಆದರೆ ಈ ಥರ ಬೆನ್ನಿಗೆ ಚೂರಿ ಹಾಕೋದಾದರೆ ಅಲ್ಲಿಗೆ ಅವನ್ನ ಫಿನಿಶ್. ಫಿನಿಶ್ ಅಂದದ್ದನ್ನು ಕಂಡು ರಾಮಚಂದ್ರನಿಗೆ ಗಾಬರಿಯಾಯಿತು. ಯಾರು ಹೇಳಿದರೆಂದು ನಿಜವನ್ನು ಹೇಳಿದರೂ ಆಗಲೂ ಇವರು ಫಿನಿಶ್ ಮಾಡೋದಕ್ಕೆ ಹೋದರೆ? ಇಲ್ಲಪ್ಪ, ನಿಮ್ಮ ಸ್ನೇಹಿತರು ಯಾರೂ ಹೇಳಲಿಲ್ಲ. ಆದರೆ ನೀವು ಯಾಕೆ ಇಂಥ ಕೆಲಸಕ್ಕೆ ಹೋದಿರಿ? ಕ್ರಾಂತಿಗೂ ಇದಕ್ಕೂ ಯಾವ ಸಂಬಂಧವೂ ನನಗೆ ಕಾಣ್ತಿಲ್ವಲ್ಲ. ಯಾವ ಕೆಲಸ ಸರ್? ಕಲ್ಲು ಎಸೆಯೋದು. ತತ್, ಯಾವ ಬೇವರ್ಸಿ ಸರ್ ಕಲ್ಲೆಸ್ದೋನು? ಅದಕ್ಕೆ ಕೇಳಿದ್ದು ನಿಮ್ಮ ಹತ್ರ ಹೇಳ್ದೋನು ಯಾರು ಹೇಳಿ ಅಂತ. ಹೇಳ್ತೇನೆ, ನೀವು ಫಿನಿಶ್ ಮಾಡ್ತೀವಿ ಅಂತ ಹೊರಟರೆ ಮತ್ತೆ ಇದಕ್ಕೆಲ್ಲ ನಾನೇ ಕಾರಣ ಅಂತ ವರ್ಗ ಮಾಡ್ತಾರೆ. ಇಲ್ಲ ಸರ್, ನಿಮಗೆ ತೊಂದರೆ ಆಗೋ ಅಂತ ಕೆಲಸಕ್ಕೆ ನಾವು ಹೋಗೋದಿಲ್ಲ ಸರ್.
ನಮ್ಮ ಕಾಲೇಜಿನ ಜಯಂತಿ ಇದ್ದಾರಲ್ಲ ಎಂದ ರಾಮಚಂದ್ರ. ಅವಳ ಹೆಸರು ಕೇಳಿಯೇ ಇಬ್ಬರಿಗೂ ಮೂರ್ಛೆ ಬರುವಂತಾಯಿತು. ಅವರ ತಂದೆ ಅಂತೆ ಕೃಷ್ಣೇಗೌಡರು ನಿನ್ನೆ ಜೀಪಿನಲ್ಲಿ ಬಂದು ನನ್ನನ್ನು ಕರೆದುಕೊಂಡು ಹೋಗಿ ಹೇಳಿದರು. ಯಾರೋ ಕಾಲೇಜ್ ಹುಡುಗರಂತೆ ಸರ್, ನಮ್ಮ ಆಳುಗಳ ಜೊತೆ ಜಗಳ ಆಡಿದರು. ಆ ಕೋಪದಲ್ಲಿ ಇನ್ನೂ ಮನೆ ಮೇಲೆ ಕಲ್ಲೆಸೆದಿದ್ದಾರೆ. ನೀವು ಕೊಂಚ ಹೇಳಬೇಕು ಎಂದರು. ಅದಕ್ಕೆ ನಿಮ್ಮನ್ನು ವಿಚಾರಿಸಿದೆ. ನೀವ್ಯಾಕೆ ಆಳುಗಳ ಜೊತೆ ಹೊಡೆದಾಟಕ್ಕೆ ಹೋದಿರಿ? ಕಲ್ಲು ಹೊಡೆದಿರದಿಲ್ಲ ಅಂತೀರಾ? ಹಂಗಾರ ಹೇಳಿದ. ನೋಡಿ ಸರ್, ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ. ನೀವು ನಮ್ಮ ಮಾತಲ್ಲಿ ನಂಬಿಕೆ ಇಡಿ. ಕಲ್ಲು ಹೊಡೆದಿದ್ದೆಲ್ಲ ಬರೀ ಡೋಂಗಿ. ಆಳುಗಳ ಜೊತೆ ಒಡೆದಾಟ ಆಡಿದ್ದು ನಿಜ. ಇಂಗ್ಲಿಷ್ ಗೌಡನ್ನ ಅವರು ಅವರ ಕಡೆಯವರು ಕಲ್ಲು ಹೊಡೆದ ಅಂತ ಸುಳ್ಳು ಹಿಡಿದುಕೊಂಡು ಹೊಡೆಯುತ್ತಿದ್ದಾಗ ನಮ್ಮ ಕೈಗೆ ಸಿಕ್ಕಾಕಿಕೊಂಡರು. ಹಿಡ್ಕೊಂಡು ಸರಿಯಾಗಿ ಕೊಟ್ಟೆವು. ಸ್ನೇಹಿತನಿಗೆ ಹೊಡೆದರೆ ನೋಡಿಕೊಂಡಿರೋದು ಕ್ರಾಂತಿನ ಸರ್? ಹಂಗಾರ ರಮೇಶ ಇಬ್ಬರು ತಮ್ಮ ನೆಚ್ಚಿನ ಮಾಸ್ತರಿಗೆ ಮೊನ್ನೆ ಸಾಯಂಕಾಲ ನಡೆದುದನ್ನೆಲ್ಲ ಸವಿವರವಾಗಿ ವರದಿ ಮಾಡಿದರು. ಹಂಗಾರ ಕೊನೆಗೆ ಹೇಳಿದ, ಇದನ್ನು ಗುಟ್ಟಾಗಿಟ್ಟಿದ್ದು ಯಾಕೆಂದ್ರೆ ಸರ್, ಲೇಡೀಸಿಗೆ ಈ ವಿಷಯ ಗೊತ್ತಾಗಬಾರದು ಅಂತ. ಈಗ ನಿಮಗೆ ಈ ವಿಷಯ ಹೇಳಿದ ಹಾಗೆ ಅವರಿಗೆ ಯಾರಾದರೂ ಹೇಳಿದರೆ ನಾವೇ ಮನೆ ಮೇಲೆ ಕಲ್ಲೆಸೆಯೋರು ಅಂತ ಅವರು ತಿಳಿದರೆ ಅವರಿಗೆ ನಿಜವಾಗಿ ನಡೆದಿದ್ದೇನಂತ ಸತ್ಯ ತಿಳಿಸೋ ಹಂಗೂ ಇಲ್ವಲ್ಲ ಸರ್. ನಿಮ್ಮಂಗೆ ಅವರು ನಮ್ಮನ್ನು ಕರೆಸಿ ಕೇಳ್ತಾರಾ? ನಿಮ್ಮ ಬಾಯಲ್ಲಿ ಈ ಸುದ್ದಿ ಬಂದಿದ್ದೇ ನಮಗೆ ಪ್ರಾಣ ಹೋದ ಹಾಗೆ ಆಗಿದೆ. ಮತ್ಯಾರು ಹಂಗಾರೆ ಈ ಕೆಲಸ ಮಾಡೋರು? ಯಾರಿಗೆ ಗೊತ್ತು ಸರ್? ಅವನ್ಯಾವನು ಅಂತ ಪತ್ತೆ ಮಾಡಿ ನಾಲ್ಕು ಒದೆಯೋದು ಬಿಟ್ಟು ಸುಮ್ಮನೆ ದಾರೀಲಿ ಹೋಗೋ ನಮ್ಮಂಥವರಿಗೆ ಹೊಡಿತಾರಲ್ಲ ಸರ್. ನಮ್ಮ ಕಾಲೇಜು ಹುಡುಗಿಯರ ಮನೆ ಮೇಲೆ ನಾವೇ ಎಲ್ಲರೂ ಕಲ್ಲೆಸೆಯೋದಕ್ಕಾಗುತ್ತಾ ಸರ್? ನಿಜ ಹೇಳಬೇಕೆಂದರೆ ನಾವೇ ಹೋಗಿ ಅವನ್ಯಾವನಂತ ಪತ್ತೆ ಮಾಡಿ ಒದಿಬೇಕಂತ ಅನ್ನಿಸ್ತಿದೆ. ಅಂಥದ್ರಲ್ಲಿ ಹುಡುಗಿಯರು ನಾವೇ ಕಲ್ಲೆಸ್ತಿದ್ದೀವಿ ಅಂತ ತಿಳ್ಕೊಂಡ್ರೆ ನಮಗೆಷ್ಟು ದುಃಖ ಆಗಬಹುದು ಯೋಚಿಸಿ ಸರ್. ಹಂಗಾರ ತನ್ನ ಹೃದಯದ ಅಳಲನ್ನು ತೋಡಿಕೊಂಡ. ನೀವು ಪತ್ತೆಗಿತ್ತೆ ಮಾಡೋದಕ್ಕೆ ಹೋಗ್ಬೇಡ್ರಪ್ಪ, ಮತ್ತೆ ಅವರ ಆಳುಗಳ ಜೊತೆ ಜಟಾಪಟಿ ಶುರುವಾಗುತ್ತೆ. ನಾವ್ಯಾಕೆ ಹೋಗೋಣ ಸರ್? ಏನೋ ನಮ್ಮ ಕಾಲೇಜು ಸ್ಟೂಡೆಂಟ್ಸಿಗೆ ತೊಂದರೆ ಆದರೆ ನಮಗೆ ಆದ ಹಾಗೆ ಅಂತ ಹಾಗೆ ಹೇಳಿದವು ಅಷ್ಟೇ. ನಾವು ಆ ಕಡೆ ಮುಖ ಹಾಕೋದಿಲ್ಲ ಎಂದ ರಮೇಶ. ಧನ್ಯವಾದಗಳು.